ನಗರಸಭೆ ಕಮಿಷನರ್ ಆದಂಥ ಪ್ರಸಾದ್ ಅವರು ಅವ್ರ ಹಿಂದೆ ಕೂಡ ಇಲ್ಲಿ ದಿನಾಂಕ 1-1-2022ರಿಂದ 1-7-2022ರವರೆಗೂ, ಅಂದ್ರೆ 6 ತಿಂಗಳು ಇಲ್ಲಿ ನಗರಸಭೆ ಆಯುಕ್ತರಾಗಿರ್ತಾರೆ. ಆ ಅವಧಿನಲ್ಲಿ ಒಟ್ಟಾರೆಯಾಗಿ 1761 ಖಾತೆಗಳನ್ನು ಮಾಡ್ತಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಅರ್ಧಕ್ಕರ್ಧ ಫೈಲ್ಗಳು ಅಕ್ರಮ ನಡೆದಿದೆ ಅನ್ನೋದು ಗೊತ್ತಾಗುತ್ತೆ. ಆ ಸಂಬಂಧವಾಗಿ ನಗರಸಭೆ ಸದಸ್ಯರಾದ ಮುರಳಿಗೌಡ ಆಗಿರ್ಬೋದು ಅಥವಾ ರಾಕೇಶ್ ಅವರಾಗಿರ್ಬೋದು ಅಥವಾ ಸಂಗೀತ ಅವರಾಗಿರ್ಬೋದು, ಅವ್ರು ದೂರುಗಳು ಕೊಡ್ತಾರೆ. ಸಂಬಂಧಿಸಿದ ಇಲಾಖೆಗೆ, ನಿರ್ದೇಶಕರಿಗೆ, ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡ್ತಾರೆ. ಸರ್, ನಗರಸಭೆಯಲ್ಲಿ ಅಕ್ರಮ ಖಾತೆಗಳ ದಂಧೆ ನಡೀತಿದೆ ಅಂತ ಹೇಳಿ. ಅದರಲ್ಲೂ ಪ್ರಸಾದ್ ಅವ್ರ ಮೇಲೆನೆ ಅವರು ದೂರು ಕೊಡ್ತಾರೆ. ತನಿಖಾ ತಂಡನೂ ರಚನೆ ಆಗುತ್ತೆ. ತನಿಖಾ ತಂಡದ ಮುಂದೆ ಅವ್ರು ಕೇಳ್ತಾರೆ, ಒಟ್ಟಾರೆಯಾಗಿ 1761 ಕಡತಗಳನ್ನ ನೀವು ಅವ್ರು ಮಂಡನೆ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಈ ನಗರಸಭೆ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ಕೇವಲ 949 ಕಡತಗಳನ್ನ ಮಾತ್ರ ತನಿಖಾ ತಂಡದ ಮುಂದೆ ಕೊಡ್ತಾರೆ. 812 ಕಡತಗಳನ್ನ ಇಲ್ಲಿವರೆಗೂ ತನಿಖಾ ತಂಡಕ್ಕೆ ಕೊಟ್ಟೇ ಇಲ್ಲ. ಹಾಗಾದ್ರೆ ಆ 812 ಕಡತಗಳು ಎಲ್ಲೋದು? ಏನು ಈ 949 ಕಡತಗಳು ಕೊಟ್ಟಿದ್ರು, ಅದರಲ್ಲಿ 48 ಕಡತಗಳು ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಅಂತಾನೆ ಪ್ರೂವ್ ಆಗಿದೆ. ತನಿಖಾ ತಂಡ ವರದಿ ನೀವು ನಿಮ್ಮ ಹತ್ರ ದಾಖಲೆಗಳಿದೆ, ನೋಡಬಹುದು. ಯಾಕಂದ್ರೆ ಸರ್ಕಾರ ಮೀಸಲಿಟ್ಟಿರುವ ರಾಜಕಾಲುವೆಗಳಾಗಿರ್ಬೋದು ಅಥವಾ ಸರ್ಕಾರಿ ನಿವೇಶನಗಳಾಗಿರ್ಬೋದು ಅಥವಾ ಭೂ ಪರಿವರ್ತನೆ ಆಗದ ಜಾಗಗಳಾಗಿರ್ಬೋದು ಅಥವಾ ಗ್ರಾಮ ಠಾಣಾ ವ್ಯಾಪ್ತಿಗೆ ಸಂಬಂಧಿಸಿರೋ ಜಾಗಗಳಾಗಿರ್ಬೋದು, ಇವುಗಳಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಪ್ರೂವ್ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಪ್ರಸಾದ್ ಅವರು ಇಲ್ಲಿ ನಗರಸಭೆ ಆಯುಕ್ತರಾಗಿ ಬರೋದಕ್ಕೆ ಅವಕಾಶನೇ ಇಲ್ಲ. ಯಾಕಂದ್ರೆ ಕರ್ನಾಟಕ ಮುನ್ಸಿಪಲ್ ಸರ್ವಿಸ್ ಅಲ್ಲಿ ಯಾರು ಇರ್ತಾರೋ ಅವ್ರನ್ನ ಮಾತ್ರ ಇಲ್ಲಿ ಆಯುಕ್ತರನ್ನಾಗಿ ಹಾಕ್ಬೇಕಾಗುತ್ತೆ. ಆದ್ರೆ ಈ ಹಿಂದಿನ ನಿಕಟಪೂರ್ವ ಜಿಲ್ಲಾಧಿಕಾರಿಗಳು ಇಂಥ ಅಕ್ರಮದಲ್ಲಿ ಭಾಗಿಯಾದ ಆದವ್ರನ್ನೇ ಮತ್ತೆ ಇಲ್ಲಿ ನಗರಸಭೆ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಆಮೇಲೆ ಈ ವಿಚಾರವಾಗಿ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರಿ, ಆಮೇಲೆ ಆಯುಕ್ತರಿಗೆ ಕೊಟ್ಟಿದ್ದೀವಿ, ಆಮೇಲೆ ಚೀಫ್ ಸೆಕ್ರೆಟರಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಇದೇ ಸ್ವತಃ ಕೊತ್ತೂರು ಮಂಜಣ್ಣನಿಗೆ ಮನವಿ ಕೊಟ್ಟಿದ್ದೀವಿ. ಯಾಕಂದ್ರೆ ಕೊತ್ತೂರು ಮಂಜಣ್ಣ ಪ್ರತಿ ಸಾರಿ ಪತ್ರಿಕಾಗೋಷ್ಠಿ ಅಥವಾ ಮಾಧ್ಯಮ ಮಿತ್ರರನ್ನು ಉದ್ದೇಶಿಸಿ ಮಾತು, ನನ್ನ ಕ್ಷೇತ್ರದಲ್ಲಿ ನನ್ನ ಅವಧಿನಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ, ಒಂದು ವೇಳೆ ಏನಾದರೂ ಭ್ರಷ್ಟಾಚಾರ ಮಾಡಿದ್ರೆ ಅವ್ರಿಗೆ ಆ ರೋಗ ಬರುತ್ತೆ, ಈ ರೋಗ ಬರುತ್ತೆ ಅಂತ ನೇರವಾಗಿ ಹೇಳ್ತಿದ್ರು ಅವರು. ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಂತ ಮಂಜಣ್ಣ ಇದೇ ರೀತಿ ಅಕ್ರಮದಲ್ಲಿ ಭಾಗಿಯಾಗಿರೋ ಅಧಿಕಾರಿನ ಹೇಗೆ ನಗರಸಭೆ ಅಧ್ಯಕ್ಷರಾಗಿ ನಿಯೋಜನೆ ಮಾಡ್ಕೊಂಡು ಬರ್ತಾರೆ? ಆಯುಕ್ತರನ್ನಾಗಿ, ಸಾರಿ, ಆಯುಕ್ತರನ್ನಾಗಿ ಹೇಗೆ ನಿಯೋಜನೆ ಮಾಡ್ತಾರೆ? ಯಾಕೆ ಹಾಗಾದ್ರೆ ಕೊತ್ತೂರು ಮಂಜಣ್ಣನಿಗೆ ಈ ವಿಚಾರ ಗೊತ್ತಿಲ್ವಾ? ಆಯ್ತು, ಕೊತ್ತೂರು ಮಂಜಣ್ಣನಿಗೆ ಈ ವಿಚಾರ ಗೊತ್ತಿಲ್ಲ ಅಂದ್ರೆ ಆಯ್ತು, ಅವ್ರ ಗಮನಕ್ಕೆ ಮಾಹಿತಿ ತಂದಿದ್ವಿ. ಯಾವಾಗ? ಜನವರಿನಲ್ಲೇ ಅವ್ರ ಗಮನಕ್ಕೆ ಮಾಹಿತಿ ತಂದಿದ್ವಿ. ಯಾಕಂದ್ರೆ ನಗರಸಭೆಯಲ್ಲಿ ಈ ರೀತಿ ಅಕ್ರಮ ದಂಧೆ ನಡೀತಿದೆ. ಪ್ರಸ್ತುತ ಈಗ ಅವರು ನಗರಸಭೆ ಅಧ್ಯಕ್ಷ ಆಯುಕ್ತರಾಗಿ ಬಂದ ಮೇಲೇನು ಸುಮಾರು 20 ಕಡತಗಳನ್ನ ಅಕ್ರಮವಾಗಿ ನಗರಸಭೆ ಸದಸ್ಯರಿಗೆ ಮಾಡಿಕೊಟ್ಟಿದ್ದಾರೆ. ಆ ಕಡತಗಳನ್ನ ನಮ್ಗೆ ಕೆಲವು ಸಿಕ್ಕಿದಾವೆ, ನಾವು ಅದನ್ನು ಪರಿಶೀಲನೆ ಮಾಡ್ತಿದ್ವಿ. ಇದು ಅಂದ್ರೆ ಸತ್ಯವಾದ ಕಡತಗಳ ಅಥವಾ ಏನಾದರೂ ನಕಲಿ ದಾಖಲೆಗಳ ಅಂತ ನಾವು ಪರಿಶೀಲನೆ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಆ ಕಡತಗಳನ್ನ ಇಟ್ಕೊಂಡೆ ನಾವು ಇನ್ನೊಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ. ನಾವು ಈ ಮೂಲಕ ಜಿಲ್ಲಾಧಿಕಾರಿಗಳು ಮತ್ತೆ ಕೊತ್ತೂರು ಮಂಜಣ್ಣನ ಮತ್ತೆ ಸರ್ಕಾರನ ಕೇಳೋದಿಷ್ಟೇ, ಕೂಡಲೇ ಏನು ನಿಯೋಜನೆ ಮಾಡಿದ್ರ ನೀವು ನಗರಸಭೆ ಆಯುಕ್ತನಾಗಿ ಪ್ರಸಾದ್ ಅವ್ರನ್ನ ಈ ಕೂಡಲೇ ತತ್ಕ್ಷಣದಿಂದ ಅವ್ರನ್ನ ಅವ್ರ ಮಾತೃ ಇಲಾಖೆಗೆ ಕಳಿಸ್ಬೇಕು ಅಂತ ನಾವು ಕೇಳ್ತಿದೀವಿ. ಎರಡನೇದು ಏನು, ಇದು ತನಿಖಾ ತಂಡದ ವರದಿ ಪ್ರಕಾರ 48 ಪ್ರಕರಣಗಳಲ್ಲಿ ಇವರು ತಪ್ಪಿತಸ್ಥರು, ಸರ್ಕಾರಕ್ಕೆ ಅಪಾರವಾದ ಹಾನಿಯಾಗಿದೆ ಅಂತ ಏನು ವರದಿ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ 15 ಜನ ನೌಕರರನ್ನ ಉಲ್ಲೇಖ ಮಾಡಿದ್ದಾರೆ. ಈ 15 ಜನ ನೌಕರರ ಮೇಲೆ ಸರ್ಕಾರ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಆಮೇಲೆ ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಮಾಧ್ಯಮ ಮಿತ್ರರು ಈ ಪ್ರಕರಣದ ಬಗ್ಗೆ ನೀವು ಜಿಲ್ಲಾಧಿಕಾರಿಗಳು ಮತ್ತೆ ಶಾಸಕರ ಗಮನಕ್ಕೆ ತರಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅಷ್ಟೇ ಸರ್.